Nasir Hussain ಅವರ ಬೆಂಬಲಿಗರು ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿ ಕಡೆಯಿಂದ ಪ್ರತಿಭಟನೆ ಆರಂಭ ಆಗಿದೆ. ಸೊ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತಹ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕರಿಂದ ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆ. ವಿಧಾನಸೌಧ ಪೊಲೀಸ್ ಠಾಣೆ ಎದುರು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಧಿಕ್ಕಾರ ಕೂಗಿ ಕೇಸರಿ ಕಲಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ವಿಧಾನಸಭೆ ವಿಪಕ್ಷ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕರಾಗಿರುವಂತಹ ಎನ್ ರವಿಕುಮಾರ್, ಶಾಸಕರಾಗಿರುವಂತಹ ಡಾಕ್ಟರ್ ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ಜ್ಯೋತಿ ಗಣೇಶ್ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ರಾಜ್ಯಸಭೆ ಚುನಾವಣೆ ಇದು, ಲೋಕಸಭೆ ಚುನಾವಣೆ ಅಲ್ಲ. ಕಾಂಗ್ರೆಸ್ ನಾಯಕರು ಇದನ್ನ ಮರ್ತಿದ್ದಾರೆ. ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗತ್ತೆ DK Shivakumar ಅವರು.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ,
ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿ,
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ವಜಾಗೊಳಿಸಿ, ವಜಾಗೊಳಿಸಿ,
ಕಾಂಗ್ರೆಸ್ ಸರ್ಕಾರ ವಜಾಗೊಳಿಸಿ,
ಕೊಡಿ,
ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿ,
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ,
ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿ,
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ವಜಾಗೊಳಿಸಿ, ವಜಾಗೊಳಿಸಿ,
ಕಾಂಗ್ರೆಸ್ ಸರ್ಕಾರ ವಜಾಗೊಳಿಸಿ,
ಕೊಡಿ,
ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿ, ಮಾಡಿದಾಗ ನನಗೆ ರಕ್ಷಣೆ ಇದೆ ಅಂತ ಹೇಳಿ ದೇಶದ್ರೋಹಿಗೆ ಅನ್ಸುತ್ತೆ.
ರಾಜೀನಾಮೆ ಕೊಡಿ.
ಹಿಂದೂಗಳನ್ನ ಮುಸ್ಲಿಮರನ್ನು ಒಟ್ಟಾಗ್ಲಿಕ್ಕೆ ಬಿಡೋದಿಲ್ಲ. ತುಷ್ಟೀಕರಣ, ಧರ್ಮದ ಆಧಾರದ ಮೇಲೆ ನಿಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತೀವಿ, ಇನ್ನೊಂದು ಹಣ ಕೊಡ್ತೀವಿ, ಏನ್ ನಡ್ಸಕ್ ಹೊರಟಿದ್ದಾರೆ? ಯಾರ ಅಪ್ಪನ ದುಡ್ಡು ಅದು? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಈ ರೀತಿ ಒಂದೊಂದು ಕೋಮನ್ನ ಎತ್ಕಟ್ಟಿ ಮಾಡಿದಾಗ ನನಗೆ ರಕ್ಷಣೆ ಇದೆ ಅಂತ ಹೇಳಿ ದೇಶದ್ರೋಹಿಗೆ ಅನ್ಸುತ್ತೆ. ಹಿಂದೂಗಳನ್ನ ಮುಸ್ಲಿಮರನ್ನು ಒಟ್ಟಾಗ್ಲಿಕ್ಕೆ ಬಿಡೋದಿಲ್ಲ. ತುಷ್ಟೀಕರಣ, ಧರ್ಮದ ಆಧಾರದ ಮೇಲೆ ನಿಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತೀವಿ, ಇನ್ನೊಂದು ಹಣ ಕೊಡ್ತೀವಿ, ಏನ್ ನಡ್ಸಕ್ ಹೊರಟಿದ್ದಾರೆ? ಯಾರ ಅಪ್ಪನ ದುಡ್ಡು ಅದು? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಈ ರೀತಿ ಒಂದೊಂದು ಕೋಮನ್ನ ಎತ್ಕಟ್ಟಿ ಮಾಡಿದಾಗ ನನಗೆ ರಕ್ಷಣೆ ಇದೆ ಅಂತ ಹೇಳಿ ದೇಶದ್ರೋಹಿಗೆ ಅನ್ಸುತ್ತೆ. ಹಿಂದೂಗಳನ್ನ ಮುಸ್ಲಿಮರನ್ನು ಒಟ್ಟಾಗ್ಲಿಕ್ಕೆ ಬಿಡೋದಿಲ್ಲ. ತುಷ್ಟೀಕರಣ, ಧರ್ಮದ ಆಧಾರದ ಮೇಲೆ ನಿಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತೀವಿ, ಇನ್ನೊಂದು ಹಣ ಕೊಡ್ತೀವಿ, ಏನ್ ನಡ್ಸಕ್ ಹೊರಟಿದ್ದಾರೆ? ಯಾರ ಅಪ್ಪನ ದುಡ್ಡು ಅದು? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಈ ರೀತಿ ಒಂದೊಂದು ಕೋಮನ್ನ ಎತ್ಕಟ್ಟಿ ಮಾಡಿದಾಗ ನನಗೆ ರಕ್ಷಣೆ.
ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಕಚೇರಿಗೆ ಮುತ್ತಿಗೆಯನ್ನು ಹಾಕೋದಕ್ಕೆ ಬಿಜೆಪಿ ಪಡೆ ಮುಂದಾಗಿದೆ. ಇನ್ನೇನು ಕೆಲ ಹೊತ್ತಲ್ಲೇ ಬಿಜೆಪಿಯ ಯುವ ಮೋರ್ಚಾ ಕಚೇರಿಗೆ ಮುತ್ತಿಗೆ ಹಾಕಲಾಗತ್ತೆ. ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿ ಕೆಪಿಸಿಸಿ ಕಚೇರಿ ಇದೆ, ಅಲ್ಲಿ ಮುತ್ತಿಗೆಯನ್ನು ಹಾಕೋದಕ್ಕೆ ಈಗ ಅಲ್ಲಿ ವಿಧಾನಸೌಧದಲ್ಲಿ ಇವತ್ತು ಪಾಕಿಸ್ತಾನ ಪರ ಘೋಷಣೆ ಆಯಿತು. ಅದರ ಹಿನ್ನೆಲೆಯಲ್ಲಿ ವಿಧಾನಸೌಧದಲ್ಲಿ ಒಂದ್ ಕಡೆ ಪ್ರತಿಭಟನೆ ಆಗ್ತಾ ಇದ್ರೆ, ಇಲ್ಲಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆಯನ್ನು ಹಾಕೋದಕ್ಕೆ ಬಿಜೆಪಿ ಕಡೆಯಿಂದ ಈಗ ಪ್ರತಿಭಟನೆ ಆಕ್ರೋಶಗಳು ಹೆಚ್ಚಾದ ಬೆನ್ನಲ್ಲೇ ಮುತ್ತಿಗೆಯನ್ನು ಹಾಕೋದಕ್ಕೆ ಮುಂದಾಗಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಬಿಜೆಪಿಯ ಯುವ ಮೋರ್ಚಾ ಕಚೇರಿಗೆ ಯುವ ಮೋರ್ಚಾ ನಾಯಕರು ಏನಿದಾರಲ್ಲ ಅವರೆಲ್ಲರೂ ಸೇರಿಕೊಂಡು ಅಲ್ಲಿಂದ ಅಂದ್ರೆ ಯುವ ಮೋರ್ಚಾ ಕಚೇರಿಗೆ ನೇರವಾಗಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆಯನ್ನು ಹಾಕೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿ ಕೆಪಿಸಿಸಿ ಕಚೇರಿ ಇದೆ, ಅಲ್ಲಿಗೆ ಮುತ್ತಿಗೆಯನ್ನು ಹಾಕ್ತಾರೆ. ಯಾವಾಗ ಈ ಒಂದು ರಿಸಲ್ಟ್ ಬಂತಲ್ಲ, ರಾಜ್ಯಸಭಾ ಚುನಾವಣೆಯ ರಿಸಲ್ಟ್ ಬಂದ ತಕ್ಷಣ ಓಕೆ, ಸಂಭ್ರಮ ಸಡಗರ ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಎಷ್ಟು ಧೈರ್ಯ ಇರಬೇಕು ಅಂಥೇಳಿ ನಿಮಗೆ ಎಷ್ಟೆಲ್ಲ ಜನ ಇದ್ರೂ ಕೂಡ ನೋಡಿ, ಇಷ್ಟೊಂದು ಜನ ಇರ್ತಾರೆ, ಆ ಧೈರ್ಯ ನಿಮಗೆ ಹೇಗೆ ಬಂತು ಅಂಥೇಳಿ. ಸಾವಿರಾರು ಜನ ಇದ್ದೀರಾ, ಆದ್ರೆ ಎಲ್ಲದರ ಮಧ್ಯೆಯೂ ಕೂಡ ಘೋಷಣೆ ಕೂಗ್ತೀರಿ. ಘೋಷಣೆ ಕೂಗಾದ ನಂತರ ಅಲ್ಲಿರುವಂಥ ಜನ ಯಾರು ಏನು ಮಾಡ್ತಾನೆ ಇಲ್ಲ. ಏನು ಹೇಳಬೇಕು ನೀವು ಅಂದರೆ, ನೀವು ಇಲ್ಲಿ ಇರಬೇಕಾ, ನೀವು ಇಲ್ಲಿ ಇರಬೇಕಾ ಅಂಥೇಳಿ ತಕ್ಷಣ ಅದೇ ಜಾಗದಲ್ಲಿ ಯಾರೇ ಇದ್ರೂ ಕೂಡ ನಿಂತುಕೊಂಡು, ಅದೇ Nasir Hussain ಅವರ ಜಾಗದಲ್ಲಿ ಬೇರೆಯವರು ಯಾರಾದರೂ ಇರಲಿ, ಅವರೇ ಇರಲಿ, ತಕ್ಷಣ ಆತನನ್ನ ಎರಡು ಕಪಾಳಕ್ಕೆ ಬಾರಿಸಿ ಮೊದಲು ಒಳಗೆ ಕಳಿಸ್ಬೇಕಾಗಿತ್ತು. ಆದರೂ ಇದಕ್ಕೆ ಮೀಡಿಯಾದವರು ಪ್ರಶ್ನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಏ ಹೋಗಯ್ಯ ಅಂತ ಹೇಳ್ತೀರಲ್ಲ, ಈ ತಲೆಯಲ್ಲಿ ಏನು ಇಟ್ಕೊಂಡಿದ್ದೀರಿ ಅಂತೇಳಿ. ಯಾರು ಹೋಗ್ಬೇಕು? ನೀನು ಹೋಗ್ಬೇಕು. ಪ್ರಶ್ನೆ ಕೇಳುವಂಥ ಸಂದರ್ಭದಲ್ಲಿ ನೀಟಾಗಿ ಆನ್ಸರ್ ಮಾಡೋದನ್ನು ಕಲಿಬೇಕು. ನಿಮ್ಗೆ ಆ ಸಂದರ್ಭದಲ್ಲಿ ಏನು ಹೇಳಕ್ ಬರಲಿಲ್ಲ ಅಂತಂದ್ರೆ ನೋಡೋಣ ಅನ್ನೋ ರೀತಿಯಲ್ಲಿ ಮಾತನಾಡಬೇಕಾಗತ್ತೆ. ಏ ಹೋಗಯ್ಯ, ನನಗೆ ಗೊತ್ತಿಲ್ಲ, ಅವನಿಗೆ ಕೇಳಂತ ಹೇಳ್ತೀರಲ್ಲ, ಅಲ್ಲಿ ನೀನು ಪಕ್ಕದಲ್ಲೇ ಇದ್ದ ಆತ. ಇದು ಜಸ್ಟ್ ಇದು ರಾಜ್ಯಸಭಾ ಚುನಾವಣೆ, ಇದು ಇದರಿಂದ ಏನು ದಿಕ್ಸೂಚಿ ಏನಿಲ್ಲ. ನೀವೇನು ಸ್ಟೇಟ್ಮೆಂಟ್ ಏನು ಕೊಡ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಬೆಂಬಲ ಇದೆ, ಅದು ಓಕೆ. ಮುಂದೆ ಲೋಕಸಭಾ ಚುನಾವಣೆ ಇದೆ, ಮುಂದೆ ಏನು ಮಾಡ್ತೀರಾ? ಈ ಒಂದು 3 ಸ್ಥಾನವನ್ನು ಗೆದ್ದು ನೀವು ಪಾಕಿಸ್ತಾನ ಪರ ಘೋಷಣೆ ಕೂಗೋದಕ್ಕೆ ಮುಂದಾಗ್ತೀರಾ ಅಂತಂದ್ರೆ, ಲೋಕಸಭಾ ಚುನಾವಣೆ ಒಂದು ವೇಳೆ ಗೆದ್ದಿದ್ದೇ ಆದಲ್ಲಿ ಈ ದೇಶವನ್ನು ಎಲ್ಲಿ ಕರ್ಕೊಂಡು ಹೋಗ್ತೀರಿ ಅಂತ ಏನ್ ಮಾಡ್ಬೇಕಂತ ಮಾಡಿದ್ದೀರಿ?
ಮೊದಲೇ ಕಾಂಗ್ರೆಸ್ ಮೇಲೆ ಇರುವಂಥ ಆರೋಪಗಳು ಏನೇ ಇದ್ರೂ ಕೂಡ ಈ ದೇಶವನ್ನ ಡಿವೈಡ್ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಕಾಂಗ್ರೆಸ್ ಮೇಲೆ ಇದೆ. ಅಲ್ಲ, ಏನ್ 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 ಆಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲ, ನಿಮಗೆ ಕುಡಿಯೋದಕ್ಕೆ ನೀರು ಬೇಕು, ವಾಸ ಮಾಡೋದಕ್ಕೆ ಇಲ್ಲಿಂದ ನೆಲ ಬೇಕು, ಊಟ ಮಾಡೋದಕ್ಕೆ ಎಲ್ಲಿಂದ ವ್ಯವಸ್ಥೆ ಇರುತ್ತೆ, ಸಂಬಳ ಗಿಂಬಳ ಎಲ್ಲ ಇಲ್ಲಿದೆ ಇರುತ್ತೆ. ಆದರೆ ಜೈಕರ ಮಾತ್ರ ಪಾಕಿಸ್ತಾನಕ್ಕೆ. ಇದು ಯಾವ್ದ್ರಿ ಇದು? ಹೇಳೋರಿಲ್ಲ ಕೇಳೋರಿಲ್ವಾ ನಿಮಗೆ? ಅಷ್ಟೊಂದು ಜನ ಇದ್ದೀರಾ ಅಲ್ಲಿ, ನೂರಾರು ಜನರಿದ್ದೀರಾ, ಗೊತ್ತಾಗಲ್ವಾ? ಯಾರೇ ಇರಲಿ, ಆತನ ತಕ್ಷಣ ಅಲ್ಲಿ ಹಿಡಿದು ಎರಡು ಕಪಾಳಕ್ಕೆ ಬಾರಿಸ್ಬೇಕಾಗಿತ್ತು ಅಲ್ಲಿ. ಅದೇ Nasir Hussain ಅವರು ಬಾರಿಸ್ಬೇಕಾಗಿತ್ತು. ನೀವೇನು ಮಾಡ್ತಾ ಇದ್ರಿ ಅಂತೇಳಿ, ನೀವೇನು ಸಂದೇಶವನ್ನು ಕೊಡ್ತೀರಿ ಅಂತೇಳಿ, ನೀವು ಯಾಕೆ ಪಾಕಿಸ್ತಾನ ಪರವಾಗಿ ಯಾಕೆ ಘೋಷಣೆ ಕೂಗಬೇಕು? ಬೇರೆ ದೇಶಗಳಿಲ್ವಾ? ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಂಭ್ರಮ ಮಾಡಲಿಕ್ಕೆ ಅವಕಾಶ ಇಲ್ವಾ ನಿಮಗೆ? ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ ಜಿಂದಾಬಾದ್ ಅಂದರೆ ದೇಶದ್ರೋಹಿಯ ಸ್ಟೇಟ್ಮೆಂಟ್ಗಳು ಯಾಕೆ ಬರ್ತಾವೆ? ಈ ಹಿಂದೆ ರಾಹುಲ್ ಗಾಂಧಿ ಅವರು ಕೂಡ ಬೇಕಾಬಿಟ್ಟಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಮೊನ್ನೆ ಕಾಲೇಜಲ್ಲಿ ಕೂಡ, ಮೊನ್ನೆ ಮೊನ್ನೆ ವಿಶ್ವವಿದ್ಯಾಲಯದಲ್ಲಿ ಕಾಲೇಜಲ್ಲಿ ವಿದ್ಯಾರ್ಥಿಗಳು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗ್ತಾ ಇವೆ. ಯಾಕೆ ಇದೆಯಲ್ಲ, ಏನು ನಡೀತಾ ಇದೆ ಅಂತೇಳಿ ಇದಕ್ಕೆ ಪ್ರಶ್ನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನೀವು ಜನಪ್ರತಿನಿಧಿಗಳು ಉನ್ನತ ಸ್ಥಾನದಲ್ಲಿದ್ದೀರಿ, ಅದನ್ನು ಹೇಗೆಲ್ಲ ಹ್ಯಾಂಡಲ್ ಮಾಡಬಹುದಾಗಿತ್ತು? ತಕ್ಷಣ ನೀವು ಅಲ್ಲಿ ಕುತ್ಕೋಬೇಕಾಗಿತ್ತು. ನಾನು ಪ್ರತಿಭಟನೆ ಮಾಡ್ತೀನಿ, ಆತ ಯಾರು ನನ್ನ ಮುಂದೆ ಕರ್ಕೊಂಬನ್ನಿ ಅಂತೇಳಿ ಹೇಳಬಹುದಾಗಿತ್ತು. ಇದೇ ಜನ ನಿಮ್ಮನ್ನ ಒಪ್ಕೊಳ್ತಾ ಇದ್ರು, ಮೆಚ್ಚುತ್ತಾ ಇದ್ರು. ಆದರೆ ಬೇಕಾಬಿಟ್ಟಿ ಏ ಹೋಗಯ್ಯ ಅಂತ ಹೇಳ್ತೀರಲ್ಲ, ಫಸ್ಟ್ ನೀನು ಹೋಗಯ್ಯ, ನೀನು ಯಾಕಿದೆಯಾ ಇಲ್ಲಿ ಅದನ್ನ ಹೇಳು ಫಸ್ಟ್, ಎಲ್ಲಿಂದ ಬಂದಿದೆಯಾ ಅದನ್ನ ಹೇಳು. ನೋಡಿ, ಇಂಥವ್ರಿಗೆ ಅಂದರೆ ಈ ದೇಶದ್ರೋಹಿ ಹೇಳಿಕೆಯನ್ನು ಕೊಡ್ತಾರಲ್ಲ, ಇವರಿಗೆ ಈ ಕಾನೂನು ಕ್ರಮ ಮತ್ತೊಂದು ಮಗದೊಂದು ಏನು ಹೇಳ್ತೀವಲ್ಲ, ಇದು ಸೂಟ್ ಆಗಲ್ಲ ಇವರಿಗೆ. ಇಲ್ಲಿಂದ ಅಲ್ಲಿ ಹೋಗಿ ಬಿಸಾಡ್ ಬರಬೇಕು, ಅಲ್ಲಿ ಇರ್ರಿ ಅಂತೇಳಿ. ಅಲ್ಲಿ ಯಾರು ಊಟ ಹಾಕ್ತಾರೆ, ಯಾರು ಹೆಂಗೆ ನೋಡ್ಕೋತಾರೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಗಡಿಪಾರು ಮಾಡ್ಬೇಕು ಇವರಿಗೆ, ಗೊತ್ತಾಗತ್ತೆ. ಏನೇ ಇದ್ರೂ ಸ್ವಲ್ಪ ಹಿಂದು ಮುಂದೆ ನೋಡಿ ಮಾತನಾಡಬೇಕಾಗತ್ತೆ. ಏನೇ ಸಂಭ್ರಮ ಇರಲಿ, ಅದಕ್ಕೇನು ಇಲ್ಲ. ಆದರೆ ನೀವು ಈ ರೀತಿಯಾಗಿ ಆದರೆ ನಿಜಕ್ಕೂ ಕೂಡ ಇಲ್ಲಿ ಆಕ್ರೋಶಗಳ ಮೇಲೆ ಆಕ್ರೋಶ ಆಗ್ತಾ ಇದೆ. ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಇವಾಗಲಿಂದ ಶುರುವಾಗ್ತಾ ಇದೆ. ಇವಾಗ ಟೈಮ್ 10 ಗಂಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.